ಬಾಗಿಲು ತೆಗೆಯುವ ಹಾಸನಾಂಬೆ ದೇವರ ದರ್ಶನ ಪಡೆಯಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರ ದಂಡು ಆಗಮಿಸುತ್ತಿದೆ. ಸದ್ಯ ಈ ಕುರಿತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿದ್ದು, ಸಾರ್ವಜನಿಕರಿಗೆ ದೇವಿ ದರ್ಶನ 1ರಿಂದ 2 ಗಂಟೆಯೊಳಗೆ ನಡೆಯುತ್ತಿದೆ. ಶುಕ್ರವಾರ ಬೆಳಗ್ಗೆಯಿಂದ ಸೋಮವಾರ ಬೆಳಗ್ಗೆ 5ರ ನಡುವೆ 3,76,000 ಜನ ದರ್ಶನ ಪಡೆದಿದ್ದಾರೆ. ಅಕ್ಟೋಬರ್ 18ಕ್ಕೆ ಮೊದಲೇ ಎಲ್ಲರೂ ಬಂದರೆ ಸುಗಮವಾಗಿ ಎಲ್ಲರಿಗೂ ದರ್ಶನ ಆಗಲಿದೆ ಎಂದು ಸಚಿವರು ಮನವಿ ಮಾಡಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಹಾಸನಾಂಬ ದೇವಿ ದರ್ಶನ ಶುಕ್ರವಾರ, ಶನಿವಾರ, ಭಾನುವಾರ ಸುಗಮವಾಗಿ ನೆರವೇರಿದೆ. ಶನಿವಾರ ಮತ್ತು ಭಾನುವಾರ ನಿರೀಕ್ಷೆಯಂತೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಆದರೆ ಎಲ್ಲರಿಗೂ ಕೂಡ ತೊಂದರೆ ಇಲ್ಲದೆ ಸುಗಮವಾಗಿ ದರ್ಶನ ಮುಂದುವರೆದಿದೆ. ಹೆಚ್ಚಿನ ಜನ ಬಂದರೂ ಕೂಡ ಸಮಯದ ಒಳಗಡೆ ಅವರಿಗೆ ದರ್ಶನ ಆಗ್ತಾ ಇದೆ. ಶುಕ್ರವಾರ ಬೆಳಿಗ್ಗೆ ಸುಮಾರು 5 ಗಂಟೆಗೆ ಆರಂಭ ಆಗಿ ಸೋಮವಾರ ಬೆಳಿಗ್ಗೆಯ ಜಾವ 5 ಗಂಟೆಯ ನಡುವೆ ನಾವು ನೋಡಿದರೆ ಸುಮಾರು 3,70,000 ಜನ ದರ್ಶನವನ್ನು ಪಡೆದಿದ್ದಾರೆ. ಶುಕ್ರವಾರ ಬೆಳಿಗ್ಗೆ 5ರಿಂದ ಸೋಮವಾರ ಬೆಳಿಗ್ಗೆ 5ರ ನಡುವೆ 3,70,000 ಜನ ದರ್ಶನವನ್ನು ಪಡೆದಿದ್ದಾರೆ. ಇನ್ನು ಇಂದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಕೂಡ ಜನ ಆಗಮಿಸ್ತಾರೆ. ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಮನವಿ, ಶುಕ್ರವಾರದ ನಂತರ ಬಹಳ ಜನ ಬರುವ ನಿರೀಕ್ಷೆ ಇದೆ. ಹಾಗಾಗಿ ಸಾಧ್ಯ ಇರುವಂಥವರು ಶುಕ್ರವಾರ ಅಥವಾ ಅದಕ್ಕೆ ಮೊದಲೇ ಬಂದರೆ ಸುಗಮವಾಗಿ ನಿಮಗೂ ದರ್ಶನ ಆಗುತ್ತೆ. ಕೊನೆ ದಿನಗಳಲ್ಲಿ ಆಗುವಂಥ ರಶ್ಶು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ತಾವೆಲ್ಲರೂ ಬನ್ನಿ, ಚೆನ್ನಾಗಿ ದರ್ಶನವನ್ನು ಪಡೆಯಿರಿ. ನಿಮ್ಮ ಸುಗಮ ದರ್ಶನಕ್ಕೆ ಏನೆಲ್ಲ ಸೌಲಭ್ಯ ಬೇಕು ನಾವು ಅದಕ್ಕೆ ತಯಾರಿದ್ದೇವೆ. ಸ್ನೇಹಿತರೆ ನಮಸ್ಕಾರ.